ಹಣಕಾಸು ಸಂಸ್ಥೆಗಳು ಬಾಗಲಕೋಟೆ ಜಿಲ್ಲೆಯ ಜನರ ಜೊತೆ ವ್ಯವಹಾರ ಮಾಡುವ ಮೊದಲು ಹಣಕಾಸಿನ ವ್ಯವಹಾರದ ಬಗ್ಗೆ ತಿಳಿದುಕೊಂಡು ಕೆಲಸ ಮಾಡಬೇಕು.
ಬಾಗಲಕೋಟೆಯಲ್ಲಿ ನಾನು ಎಲ್ಲ ಇರ್ತಕ್ಕಂಥ ಲೋನ್ ಅಕೌಂಟ್ ಹೋಲ್ಡರ್ಸ್ಗೆ ನಾನು ದೂರವನ್ನು ಮಾಡಿದ್ದೀನಿ. ಸೊ ನಂದು ಮಾಹಿತಿ ಕಲೆಕ್ಟ್ ಮಾಡಿದಂಗೆ ಬಾಗಲಕೋಟೆ ಜಿಲ್ಲೆಯಾದ್ಯಂತ ಒಟ್ಟು ಎರಡು ಲಕ್ಷದ ಅರವತ್ತ್ ಮೂರು ಸಾವಿರ ಈ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಟಲ್ಲಿ ಅಕೌಂಟ್ಸನ್ನು ಹೊಂದಿದ್ದಾರೆ.
ಹಣಕಾಸು ಸಂಸ್ಥೆಗಳು ಯಾರಿಗೆ ಸಾಲ ಕೊಡಬೇಕು, ಯಾರಿಗೆ ಸಾಲ ಕೊಡಬಾರದು ಎಂಬುದನ್ನು ಮೊದಲು ಅರಿಯಬೇಕು ಎಂದು ಜಿಲ್ಲಾ ವರಿಷ್ಠ ಅಧಿಕಾರಿಗಳಾದ ಅಮರನಾಥ ರೆಡ್ಡಿ ಹೇಳಿದರು.
ಮತ್ತು ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೋಲಿಕೆ ಮಾಡಿದ್ರೆ ಒಂದು ಸಾವಿರದ ಮುನ್ನೂರ ಹದಿಮೂರು ಕೋಟಿಯಷ್ಟು ಸಾಲವನ್ನು ಜನರಿಗೆ ನೀಡಿರ್ತಕ್ಕಂಥದ್ದು ಐತಿ.
ಬಾಗಲಕೋಟೆ ಜಿಲ್ಲೆಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಬೇರೆ ಬೇರೆ micro ಫೈನಾನ್ಸ್ನವರು ಜಿಲ್ಲೆಯ ಗ್ರಾಹಕರ ಜೊತೆ ವ್ಯವಹಾರ ಮಾಡಬೇಕಾದಲ್ಲಿ ಮಾಹಿತಿ ಇಲ್ಲದೆ ವ್ಯವಹಾರ ಮಾಡುವಂತಿಲ್ಲ ಎಂದರು.
So R B I guidelines ಏನಿದೆ ಅದ್ರ ಪ್ರಕಾರ ಎಲ್ಲರೂ ಕೂಡ ನಾವು ಫಾಲೋ ಮಾಡಬೇಕಂತ ನಂದು ಒಂದು ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಟ್ಸು ಏನು ರಿಕವರಿ ಏಜೆಂಟ್ಸ್ ಇದ್ದಾರೆ ಅವರಿಗೆ ಅನವಶ್ಯಕವಾಗಿ ಅದರಲ್ಲಿ ಆರ್ ಬಿ ಐ ಗೈಡ್ಲೈನ್ಸಲ್ಲಿದೆ, ತಾವು ಅರೆಸ್ಟ್ ಮಾಡ್ತಕ್ಕಂಥದ್ದಲ್ಲ, ಜನರಿಗೆ ಅವಾಚ್ಯವಾಗಿ ನಿಂದಿರ್ತಕ್ಕಂಥದ್ದಲ್ಲ, ಮತ್ತು ಅವ್ರದ್ದು ಮಾನ ಮರ್ಯಾದೆ ತೆಗೆಯತಕ್ಕಂಥದ್ದು ಕೆಲಸ ಕೈ ಹಾಕ್ತಕ್ಕಂಥದ್ದಲ್ಲ, ಮತ್ತು ಒತ್ತಡದಿಂದ ಬೇರೆ ಬೇರೆ ಅವರಿಗೆ ನಿಂದಿಸಿ ಮಾಡಿದ್ರಂತಂದರೆ ನಾವು ಕಡ್ಡಾಯವಾಗಿ ಏನು ಜಮಖಂಡಿ ಪೊಲೀಸ್ ಸ್ಟೇಷನ್ದಲ್ಲಿ ಕಾನೂನು ಕ್ರಮನ ಜರುಗಿಸಿದ್ವಿ ಅದನ್ನು ಕಡ್ಡಾಯವಾಗಿ ಕಾನೂನು ಕ್ರಮನ ಜರುಗಿಸ್ತೀವಿ. ಮತ್ತು ಇದೇ ಥರ ಒಂದು ಅಥವಾ ಎರಡು ಆಯ್ತು ಅಂತಂತಂದರೆ ನೇರವಾಗಿ ತಾವು ಎಲ್ಲಿ ಆರ್ ಬಿ ಐಗೆ ಲೈಸೆನ್ಸ್ ತಗೊಂಡಿರ್ತೀವಿ ತಮ್ಮದು ಲೈಸೆನ್ಸನ್ನು ಕ್ಯಾನ್ಸಲ್ ಮಾಡೋದಕ್ಕೆ ನಾವು ಎಫ್ ಐ ಆರ್ ಮುಖಾಂತರ ತಮ್ಮದು ಲೈಸೆನ್ಸನ್ನು ಕ್ಯಾನ್ಸಲ್ ಮಾಡೋದಕ್ಕೆ ಕ್ರಮವನ್ನು ಜರುಗಿಸ್ತೀವಿ. ದಯವಿಟ್ಟಾಗಿ ಜನರು ಯಾರಾದರೂ ಬಂದು ನೇರವಾಗಿ ತಮಗೆ ತೊಂದರೆ ಕೊಡ್ತಿದ್ರು ಏನಂತಂತಂದರೆ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗಿ ತಮ್ಮ ದೂರನ್ನು ದಾಖಲ್ ದಾಖಲಿಸಬಹುದು. ಆ ಥರ ಏನಾದರೂ ತೊಂದರೆ ಬಂತಂದರೂ ಕೂಡ ಒನ್ ಒನ್ ಟೂಗೆ ಕರೆ ಕೂಡ ಮಾಡ್ಬೋದು. ಪೊಲೀಸವರು ಅಲ್ಲಿಗೆ ಬಂದು ಹಾಜರಾಗಿ ತಮ್ಮದು ಏನು ಸಮಸ್ಯೆ ಇರುತ್ತೆ ಆ ಸಮಸ್ಯೆನ ಇತ್ಯರ್ಥ ಪಡಿಸ್ತಾರೆ. Thank you. So ನಮ್ಮ ಬಾಗಲಕೋಟೆ ಡಿಸ್ಟಿಕಲ್ಲಿ ಒಟ್ಟು ಇಪ್ಪತ್ತಾರು ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಟ್ ಇದೆ. ಸೊ ಅದರಿಂದ ಒಟ್ಟು ಎರಡು ಲಕ್ಷದ ಅರವತ್ತ್ಮೂರು ಸಾವಿರದಷ್ಟು ಜಿಲ್ಲೆಯಾದ್ಯಂತ ಅಕೌಂಟ್ ಇದೆ. ಮತ್ತು ಕಳೆದ ವರ್ಷ ಅವರು ಸಾವಿರದ ಮುನ್ನೂರ ಹದಿಮೂರು ಕೋಟಿಯಷ್ಟು ಲೋನು ಡಿಸ್ಪರ್ಸು ಮಾಡಿದ್ದಾರೆ. ಸೊ ಅದನ್ನು ನಾವೆಲ್ಲದೂ ಕೂಡ ಪರಿಶೀಲನೆ ಮಾಡ್ತಾ ಇದ್ವಿ. ಮತ್ತು ಈಗಾಗಲೇ ನಾವು ಠಾಣಾ ಹಂತದಲ್ಲಿ ಒಂದು ಮೀಟಿಂಗ್ ಮಾಡಿದ್ದೀವಿ. ನಾಳೆಗೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಈ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಟ್ ಏನಿದ್ದಾರೆ ಅವ್ರದ್ದೆಲ್ಲರೂ ಮತ್ತು ಅವ್ರ ಜೊತೆ ಕೆಲಸ ಮಾಡ್ತಕ್ಕಂಥ ರಿಕವರಿ ಏಜೆಂಟ್ಸ್ ಇದ್ದಾರೆ ಅವರಿಗೆ ಕಾನೂನಿಂದು ಅರಿವು ಮತ್ತು ಅದೇನು ಆರ್ ಬಿ ಐ ಗೈಡ್ಲೈನ್ಸ್ ಇದೆ ಆ ಆರ್ ಬಿ ಐ ಗೈಡ್ಲೈನ್ಸ್ ಬಗ್ಗೆ ಮತ್ತು ತಾವು ಜನರಿಗೆ ತೊಂದರೆ ಕೊಟ್ಟರೆ ಏನು ಕಾನೂನು ಕ್ರಮ ತಾಗ ಆಗತ್ತೆ ಅಂಬೋದ್ರ ಬಗ್ಗೆ ಅವರಿಗೆ ಒಂದು ಅರಿವನ್ನು ಮೂಡಿಸ್ತೀವಿ.